ನಮಸ್ಕಾರ, Anu vahini ಚಾನಲ್ಗೆ ನಿಮಗೆ ಸ್ವಾಗತ. ಇವತ್ತು ನಾನು Pisces ಮೀನ ರಾಶಿಗೆ ಇರುವಂತಹ ಒಂದು messages ಏನು ಅಂತ ಹೇಳಿ ನಾನು ನೋಡ್ತಾ ಇದ್ದೇನೆ. ಇದು ಎಲ್ರಿಗೂ ಅನ್ವಯಿಸದೇ ಇರ್ಬೋದು, ಸ್ವಲ್ಪ ಮಟ್ಟಿಗೆ ಅನ್ವಯಿಸ್ಬೋದು ಅಥವಾ ಪೂರ್ತಿಯಾಗಿ ನಿಮಗೆ ಇದರಿಂದ ಒಂದು ಮೆಸೇಜ್ ಸಿಗ್ಬೋದು. ಓಕೆ, ಸೊ ಇದು ಯಾವ ರೀತಿಯಲ್ಲಿ ನಿಮಗೆ ರೆಸೊನೇಟ್ ಆಗುತ್ತೆ ಅದನ್ನು ಮಾತ್ರ ನೀವು ತಗೊಳ್ಳಿ, ಮಿಕ್ಕಿದ್ದನ್ನು ಬಿಟ್ಬಿಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಈಗ ತಡ ಮಾಡದೆ ಇವತ್ತಿನ ಒಂದು ರೀಡಿಂಗ್ನ ಶುರು ಮಾಡೋಣ. ನಾನಿವತ್ತೊಂದು ಹಾಡು ಕೇಳಿಸ್ಕೊಳ್ತಾ ಇದ್ದೆ. ಯಾವ ಮೋಹನ ಮುರಳಿ ಕರೆಯಿತೋ ದೂರ ತೀರಕ್ಕೆ ನಿನ್ನನ್ನು, ಯಾವ ಬೃಂದಾವನವು ಸೆಳೆಯಿತು ನಿನ್ನ ಮಣ್ಣಿನ ಕಣ್ಣನು ಅಂತ. ತುಂಬ ಅರ್ಥ ಇರುವಂಥ ಒಂದು ಹಾಡಿದು. ಕೆಲವರು ದೂರ ಆದಾಗ ಅವರು ಆಡಿದ ಒಂದು ಮಾತುಗಳು, ಮಾಡಿದಂಥ ಕೆಲಸಗಳು ಅದು ಮಾತ್ರ ನಮ್ಮ ಒಂದು ಮೆಮೊರಿನಲ್ಲಿ ಉಳ್ಕೊಳ್ಳುತ್ತೆ ಅಲ್ವಾ? ಸೊ ಇಲ್ಲಿ ಕೂಡ ನಾನು ಯಾಕೆ ಇದು ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ಬರ್ತಾ ಇರುವಂಥ ಒಂದು ಮೆಸೇಜ್ ಏನು ಅಂತ ಅಂದರೆ, ಕೆಲವೊಂದು ಸಲ ಯಾವುದೋ ಒಂದು ವಿಷಯಕ್ಕೆ, ಕೆಲವೊಂದು ವಿಷಯಕ್ಕೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಆಗಬಹುದು ಅಂತ ಹೇಳಿ. ಓಕೆ, ಇಲ್ಲಿ ಮೂನ್ ಕಾರ್ಡ್ ಇದೆ. ಮೂನ್ ಅಂತ ಅಂದರೆ ಏನೋ ಒಂದು ರೀತಿಯಾಗಿ ಮನಸ್ಸಿನಲ್ಲಿ ಕ್ಲಾರಿಟಿ ಇಲ್ಲದೆ ಇರುವಂಥದ್ದು. ಅಂದರೆ ಒಂದು ಮನಸ್ಸಿನಲ್ಲಿ ಒಂದು ಅಸಂಪ್ಷನ್ ಇಟ್ಕೊಳ್ಳೋದು, ಅದು ನಿಜ ಇಲ್ಲದೆ ಇರಬಹುದು. ವ್ಯಕ್ತಿಯ ಬಗ್ಗೆ ಆಗಲಿ ಅಥವಾ ಸಂದರ್ಭದ ಬಗ್ಗೆ ಆಗಲಿ ಒಂದು ರೀತಿಯಾದಂತಹ ಅಸಂಪ್ಷನ್, ಹೀಗೆ ಅವ್ರು ಹೀಗೆ ಅವ್ರು ಹೀಗೆ ಅಂತ ಹೇಳಿ, ಅದು ನಿಜ ಇಲ್ಲದೆ ಇರ್ಬೋದು. ಸೊ ಈಗ ಸದ್ಯಕ್ಕೆ ಇರುವಂತಹ ಒಂದು ಎನರ್ಜಿ ಹೇಗೆ ಅಂತಂದರೆ, ನಿಮಗೆ ಕರೆಕ್ಟಾಗಿ ಗೊತ್ತಿಲ್ಲ ಅವರು ಯಾವ ರೀತಿಯಾಗಿ ಅಥವಾ ಆ ಒಬ್ಬ ಒಂದು ಸಿಚುಯೇಷನ್ ಯಾವ ಥರ ಅಂತ ಹೇಳಿ. ಸೊ ಸ್ವಲ್ಪ ಊಹಾಪೋಹಗಳಿಗೆ, ಅಂದರೆ ಮನಸ್ಸಿನಲ್ಲಿ ಬಂದಂಗೆ ದಿಕ್ಕು ತೋಚದ ಹಾಗೆ ನಿಮ್ಮ ಮನಸ್ಸು ಅವರ ಬಗ್ಗೆ ಒಂದು ಕಲ್ಪನೆಯನ್ನ ಮಾಡ್ಕೊಳ್ತಾ ಇದೆ. ಅಂದರೆ ಅದು ನಿಜ ಇರ್ಬೋದು, ಇಲ್ಲದೆ ಇರ್ಬೋದು. ಯಾಕೆ ಇದು ಹೇಳ್ತಾ ಇದ್ದೀನಿ ಅಂತ ಅಂದರೆ, ನಿಮ್ಗೆ ಯಾವುದೋ ಒಂದು ರೀತಿಯಲ್ಲಿ ನಾನು ಗೆದ್ದೆ, ನಾನು I one ಅಂತ ಹೇಳಿ, ನಾನು ಗೆದ್ದೆ ಅನ್ನೋದು ನಿಮ್ಮ ಮನಸ್ಸಿಗೆ ಯಾವುದೋ ಒಂದು ರೀತಿನಲ್ಲಿ ಬಂದಿರ್ಬೋದು, ಅಥವಾ ಏನಾದರೂ ಒಂದು ಆರ್ಗ್ಯುಮೆಂಟ್ ಆಗಿ ಅದರಲ್ಲಿ ನೀವು ಒಂದು ಮೇಲುಗೈಯನ್ನು ನೀವು ತೋರಿಸಿರಬಹುದು.
ಏನೋ ಒಂದು ಸಿಚುಯೇಷನ್ನಲ್ಲಿ ನೀವೇ ಗೆದ್ರಿ ಅನ್ನೋ ರೀತಿಯಾಗಿ ನೀವು ತೋರಿಸಿರಬಹುದು. ಸೊ ಆದರೆ ಆ ಒಂದು ಪ್ರೋಸೆಸ್ಸಲ್ಲಿ ನೀವು ಗೆದ್ರಿ ಅನ್ನುವ ಆ ಒಂದು ಪ್ರೋಸೆಸ್ಸಲ್ಲಿ ಬೇರೆಯವ್ರಿಗೆ ಹರ್ಟ್ ಆಗಿದೆಯಾ ಅನ್ನೋದನ್ನ ನೀವು ಯೋಚನೆ ಮಾಡ್ತಾ ಇಲ್ಲ. ಇನ್ನೊಬ್ರಿಗೆ ಅದರಿಂದ ಹರ್ಟ್ ಆಗಿದೆಯಾ, ನೀವು ಗೆದ್ದಿದ್ರಿಂದ ಅವ್ರಿಗೆ ಖುಷಿ ಆಗಿದೆಯಾ, ನೀವು ಗೆದ್ದಿದ್ರಿಂದ ಅವ್ರಿಗೆ ನೀವು ಹರ್ಟ್ ಮಾಡಿದ್ದೀರಾ, ಏನು ನೀವು ತೋರ್ಸೋದಕ್ಕೆ ಟ್ರೈ ಮಾಡ್ತಾ ಇದ್ದೀರಾ ಅನ್ನೋದು ಇಲ್ಲಿ ಇರುವಂತಹ ಒಂದು ಮೆಸೇಜ್. ಓಕೆ, ಸೊ ಅದನ್ನ ಬಗ್ಗೆ ಸ್ವಲ್ಪ ನೀವು ಯೋಚನೆ ಮಾಡಬೇಕಾಗತ್ತೆ. ನೀವು ಗೆದ್ದಿರ್ಬೋದು, ಬಟ್ ಆ ಒಂದು ಪ್ರೋಸೆಸ್ಸಲ್ಲಿ ನಿಮಗೆ ಹತ್ತಿರದವರೇ ಆಗಿರ್ಬೋದು, ಅವ್ರಿಗೆ ನೀವೇನಾದರೂ ಹರ್ಟ್ ಮಾಡಿದ್ದೀರಾ ಅನ್ನೋದನ್ನ ನೀವು ಒಂದು ನಿಮಿಷ ಯೋಚನೆ ಮಾಡಬೇಕು ಅನ್ನೋದು ಇಲ್ಲಿ ಒಂದು ಇರುವಂತಹ ಒಂದು ಮೆಸೇಜ್, ಆಯಿತಾ? ಇದು ಫೈವ್ ಆಫ್ ಸ್ವೋರ್ಡ್ಸ್ ಹೇಳ್ತಾ ಇರುವಂಥ ಒಂದು ಮೆಸೇಜ್. ಅದು ಬಿಟ್ಟು ಈಗ ಬರುವ ದಿನಗಳಲ್ಲಿ ನಾನು ನೋಡ್ತಾ ಇರೋದು, ಮೇ ಬಿ ನೀವು ಹಳೆಯ ನೆನಪಿನ, ಹಳೆಯದನ್ನು ನೀವು ಸಿಕ್ಸ್ ಆಫ್ ಕಪ್ಸ್ ಅಂತ ಹೇಳ್ತೀವಿ. ಸಿಕ್ಸ್ ಆಫ್ ಕಪ್ಸ್ ಅಂತ ಅಂದರೆ ಹಳೆಯದನ್ನು ಮೆಲ್ಕು ಹಾಕೋದು, ಅಂದರೆ ಹಳೆಯದನ್ನು ಜ್ಞಾಪಿಸ್ಕೊಳ್ಳೋದು, ಹಳೆಯದು ಏನು ನಡೆದಿದೆ ಅದ್ರ ಬಗ್ಗೆ ಯೋಚನೆ ಮಾಡೋದು, ನಿಮ್ಮ ಚೈಲ್ಡ್ಹುಡ್ ಫ್ರೆಂಡ್ಸ್ ಇರ್ಬೋದು, ಅವ್ರನ್ನ ಮೀಟ್ ಮಾಡೋದು, ಅಥವಾ ಯಾರಂದಾದ್ರೂ ನೀವು ದೂರ ಆಗಿದ್ರೆ ಅಲ್ಲಿ ಒಂದು ರೀಕನ್ಸಿಲಿಯೇಷನ್ ಅಂದರೆ ಒಂದು ಪ್ಯಾಚಪ್ ಮಾಡ್ಕೊಳ್ಳೋದು, ಆ ರೀತಿಯಾಗಿ ಯೋಚನೆ ಮಾಡೋದನ್ನ ನಾನು ನೋಡ್ತಾ ಇದ್ದೀನಿ. ಯಾಕೆಂದರೆ ಎಷ್ಟೋ ವಿಧದಲ್ಲಿ ಎಷ್ಟೋ ಜನರು ಈ ಒಂದು ವರ್ಷ ಮುಗಿತಾ ಬರ್ತಾ ಇರೋದ್ರಿಂದ, ಹೊಸ ವರ್ಷ ಶುರು ಆಗ್ತಾ ಇರೋದ್ರಿಂದ ಹೊಸ ರೀತಿಯಾಗಿ ಶುರು ಮಾಡಬೇಕು ಅನ್ನೋದು ಒಬ್ಬೊಬ್ರ ಮನಸ್ಸಲ್ಲಿ ಒಂದೊಂದು ರೀತಿಯಾಗಿ ಇರುತ್ತೆ. ಸೊ ನಿಮ್ಮ ಮನಸ್ಸಲ್ಲಿ ಈ ರೀತಿಯಾಗಿ ನೀವು ಅನ್ನಿಸ್ಬೋದು, ಅಂದರೆ ಯಾವುದೋ ಒಂದು ಹಳೆಯ ಒಂದು ಗೆಳೆತನನ ಮತ್ತೆ ಪ್ಯಾಚಪ್ ಮಾಡೋದಿರ್ಬೋದು, ಅಥವಾ ನಿಮ್ಮ ಒಂದು ನೇಟಿವ್ ಪ್ಲೇಸ್ಗೆ ಹೋಗಿ ಅಲ್ಲಿ ಟೈಮ್ ಸ್ಪೆಂಡ್ ಮಾಡೋದಿರ್ಬೋದು. ಸೊ ಆ ರೀತಿಯಾಗಿ ಹಳೆಯದನ್ನು ಜ್ಞಾಪಿಸ್ಕೊಳ್ಳೋದು, ಹೋಗಿ ಮತ್ತೆ ಮಾತಾಡ್ಸೋದು, ಪ್ಯಾಚಪ್ ಮಾಡೋದು, ಅದರ ಒಂದು ಗೋಲಲ್ಲಿ ನಾನು ನೋಡ್ತಾ ಇದ್ದೀನಿ. ಇಲ್ಲಿ ನಿಮಗೆ ಯಾಕೆ ಈ ರೀತಿಯಾಗಿ ನಿಮಗೆ ಈ ಕ್ಷಣದಲ್ಲಿ ಅನಿಸ್ತಾ ಇದೆ ಅಂದರೆ, ಎಲ್ಲೋ ಒಂದು ಕಡೆ ನೀವು ಇದು ತ್ರೀ ಆಫ್ ಕಪ್ಸ್ ಅಂತ ಹೇಳ್ತೀವಿ. ತ್ರೀ ಆಫ್ ಕಪ್ಸ್ ಅಂದರೆ ಒಂದು ಚೆನ್ನಾಗಿದ್ದಂತಹ ಒಂದು ಸಮಯ, ಅದು ನಿಮಗೆ ಮನಸ್ಸಲ್ಲಿ ಇದೆ. ಒಂದು ಟೈಮ್ನಲ್ಲಿ ಚೆನ್ನಾಗಿತ್ತು, ಒಂದು ಟೈಮ್ನಲ್ಲಿ ಒಂದು ರೀತಿಯಾಗಿ ಒಟ್ಟಿಗೆ ಇದ್ವಿ, ಸೆಲೆಬ್ರೇಷನ್ ಇತ್ತು, ನಗು ಇತ್ತು, ಖುಷಿ ಇತ್ತು. ಬಟ್ ಇವಾಗ ಒಂದು ರೀತಿಯಾಗಿ ಲೋನ್ಲಿನೆಸ್ ಕಾಡ್ತಾ ಇದೆ, ಸೆಪ್ರೇಷನ್ ಆಗಿದೆ ಅನ್ನೋದು ನಿಮ್ಮ ಮನಸ್ಸಲ್ಲಿ ಬರ್ತಾ ಇದೆ. ಅದು ಒಂದು ಆಬ್ಸ್ಟಿಕಲ್ ಆಗಿ ಉಳ್ಕೊಂಡಿದೆ. ಅಂದರೆ ದೂರ ದೂರ ಆಗಿದ್ದೀರಾ. ಮುಂಚೆ ಇದ್ದಂತಹ ಖುಷಿ ಇವಾಗ ಇಲ್ಲ, ಮುಂಚೆ ಇದ್ದಂತಹ ಗೆಲುವು ಈಗ ಇಲ್ಲ. ಸೊ ಹಾಗಾಗಿ ಅದು ನಿಮ್ಮ ಮನಸ್ಸಲ್ಲಿ ಅದಿರೋದ್ರಿಂದ ಅದನ್ನು ಸರಿ ಮಾಡಬೇಕು ಅನ್ನೋದನ್ನ ನೀವು ನೋಡ್ಕೊಳ್ತಾ ಇದ್ದೀರಾ. ಅದೊಂದೇ ಅಲ್ಲ, ಇಲ್ಲಿ ಫೋರ್ ಆಫ್ ಕಪ್ಸ್ ಅಂತ ಹೇಳ್ತೀವಿ. ಫೋರ್ ಆಫ್ ಕಪ್ಸ್ ಅಂತ ಅಂದರೆ ಮಿಸ್ಡ್ ಆಪರ್ಚುನಿಟಿ. ಏನೋ ಒಂದು ರೀತಿಯಲ್ಲಿ ಯಾವುದೋ ಒಂದು ಇವಾಗ ಒಂದು ಟ್ರೈನ್ ಹೊಟ್ಟೋದ್ಮೇಲೆ ಟಿಕೆಟ್ ತಗೊಳ್ಳೋದು ಅಂತ ಹೇಳ್ತೇವಲ್ಲ, ಒಂದು ಸುಮ್ಮನೆ ಒಂದು ತಮಾಷೆಯಾಗಿ ಹೇಳ್ತೀವಿ, ಆದರೆ ಅದರಲ್ಲಿ ಒಂದು ಅರ್ಥ ಕೂಡ ಇದೆ. ಅದೇ ರೀತಿಯಾಗಿ ಏನೋ ಒಂದು ಆ ಟೈಮ್ನಲ್ಲಿ ಕರೆಕ್ಟಾಗಿ ಮಾಡಬೇಕಾಗಿದ್ದು ನೀವು ಮಾಡದೇ ಇದ್ದಾಗ ಆ ಒಂದು ಸೆಪ್ರೇಷನ್ ಆಗಿರ್ಬೋದು. ಓಕೆ, ಯಾವಾಗ ನಿಮಗೆ ಒಂದು ಅವಕಾಶ ಇತ್ತು ಅದನ್ನು ಸರಿಪಡಿಸೋದಕ್ಕೆ, ಆಗ ನೀವು ಏನೂ ಮಾಡದೇ ಇದ್ದಾಗ ದೂರ ದೂರ ಆಗಿರೋದು, ಈಗ ಅದನ್ನು ಸರಿಪಡಿಸೋದಕ್ಕೆ ನೀವು ಪ್ರಯತ್ನ ಪಡ್ತಾ ಇದ್ದೀರಾ ಅನ್ನೋದು ನೋಡ್ತಾ ಇದ್ದೀವಿ. ಸೊ ಅದೊಂದು ಮಿಸ್ಡ್ ಆಪರ್ಚುನಿಟಿ ಅಂತ ಹೇಳ್ತೀವಿ, ಅಂದರೆ ಅವಕಾಶವನ್ನು ಕಳೆದುಕೊಳ್ಳೋದು. ಸೊ ಅವಕಾಶವನ್ನು ಕಳೆದುಕೊಂಡಂತೆ ನಿಮಗೆ ಅನ್ನಿಸ್ತಾ ಇದೆ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಓಕೆ, ಸೊ ಇಲ್ಲಿ ಏನಂತ ಅಂದರೆ ಯಾತಕ್ಕೆ ಈ ಒಂದು ಇದಕ್ಕೆಲ್ಲ ಏನು ಕಾರಣ ಆಯಿತು ಅನ್ನೋದು ನಾನು ನೋಡೋ ಹಾಗಿದ್ರೆ, ಒಂದು ರೀತಿಯಾಗಿ ನಿಮ್ಮಲ್ಲಿ ಇರುವಂತಹ ಒಂದು ಇಂಪಲ್ಸಿವ್ನೆಸ್, ಅಂದರೆ ತಟ್ಟಂತ ಏನಾದರೂ ಒಂದು ಹೇಳೋದು, ಮನ್ಸಿಗೆ ಬಂದಿದ್ದ ತಕ್ಷಣ ಏನಾದರೂ ಒಂದು ಹೇಳ್ಬಿಡೋದು. ಬಟ್ ಇಲ್ಲಿ ಕ್ವೀನ್ ಆಫ್ ಸೋರ್ಡ್ಸ್ ಅಂತೀವಿ. ಸೋರ್ಡ್ ಅಂದರೆ ಕತ್ತಿ. ನಾಲ್ಗೆ ಅನ್ನೋದು ಒಂದೊಂದು ಸಲ ಮಾತುಗಳು ಕತ್ತಿಯಂತೆ. ಓಕೆ, ಅದು ಒಂದೊಂದು ರಿಲೇಶನ್ಶಿಪ್ನ ಹಾಗೆ ಕಟ್ ಮಾಡಿಬಿಡತ್ತೆ. ಸೊ ಆ ರೀತಿಯಾಗಿ ನಿಮ್ಮ ಒಂದು ಸಾಫ್ಟರ್ ಸೈಡ್ ಇದೆಯಲ್ಲ, ಒಂದು ಎಮೋಷ್ನಲ್ ಸೈಡ್, ಸಾಫ್ಟರ್ ಸೈಡ್, ಅದನ್ನು ನೀವು ತೋರಿಸಿಲ್ಲ. ಒಂದೇನೋ ಕೋಪ ಯಾವಾಗಲೂ ಒಂದು ರೀತಿಯಾಗಿ ದುಗುಡತೆ, ಕೋಪ. ಸೊ ಹಾಗಾಗಿ ಯಾವುದರ ಬಗ್ಗೆ ಅಥವಾ ವ್ಯಕ್ತಿ ಬಗ್ಗೆನ ಗೊತ್ತಿಲ್ಲ, ಆದರೆ ಆ ಒಂದು ಕತ್ತಿಯಂತೆ ಮಾತಾಡಿದ್ದು ನೀವು ಈ ರೀತಿಯಾದಂತಹ ವ್ಯಕ್ತಿ ಅನ್ನೋ ರೀತಿಯಾಗಿ ಒಂದು ತೋರ್ಪಡಿಸ್ಕೊಂಡಿದ್ದೀರ. ಓಕೆ, ಬಟ್ ಆದರೆ ನಿಮಗೊಂದು ಸಾಫ್ಟರ್ ಸೈಡ್ ಇದೆ. ಇನ್ನೊಂದು ಎಲ್ಲರಿಗೂ ಕೂಡ, ಎಲ್ಲರೂ ಒಂದೇ ರೀತಿಯಾಗಿ ಇರೋದಿಲ್ಲ. ಸಂದರ್ಭಕ್ಕೆ ತಕ್ಕಂತೆ ಅವರ ಕೋಪತಾಪಗಳನ್ನು ತೋರಿಸ್ತಾರೆ, ಅಳ್ತಾರೆ, ನಗ್ತಾರೆ ಎಲ್ಲ ಅಲ್ವಾ? ಬಟ್ ಇಲ್ಲಿ ನಾನು ನೋಡ್ತಾ ಇರೋದು ಕೋಪಿಷ್ಟ ಅನ್ನುವಂತಹ ಒಬ್ಬ ವ್ಯಕ್ತಿ ಅನ್ನೋ ರೀತಿಯಾಗಿ ಅಂದರೆ ಯೋಚನೆ ಮಾಡಿ ಮಾತಾಡೋದಿಲ್ಲ ಅನ್ನೋ ರೀತಿಯಾಗಿ ಅನಿಸಿಕೆ ಅನ್ನಿಸೋ ರೀತಿ ಆಗಿದೆ ಅನ್ನೋದನ್ನ ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಸೊ ಇಲ್ಲಿರುವಂತಹ ಸಲಹೆ ಏನು ಅಂತ ಅಂದರೆ, ನಿಮ್ಮ ಒಂದು ಸಾಫ್ಟರ್ ಸೈಡ್ ಏನಿದೆ, ಎಮೋಷ್ನಲ್ ಸೈಡ್ ಏನಿದೆ, ಅದನ್ನು ನೀವು ಅದು ತೋರಿಸೋದು ತಪ್ಪಲ್ಲ, ವಲ್ನರಬಿಲಿಟಿ ಅಲ್ಲ, ಆಯಿತಾ? ಸೊ ಹಾಗಾಗಿ if you have to patch up, ಏನಾದರೂ ಪ್ಯಾಚಪ್ ಮಾಡಬೇಕು, ಸರಿಪಡಿಸ್ಬೇಕು ಅಂತ ಅಂದರೆ ಆ ಇನ್ನೊಂದು ಮುಖ ಇದೆಯಲ್ಲ, ಅದನ್ನು ನೀವು ತೋರಿಸ್ಬೇಕಾಗತ್ತೆ ಅನ್ನೋದು ಇಲ್ಲಿ ಇರುವಂತಹ ಮೆಸೇಜ್. ಯಾಕೆ ಅಂತಂದರೆ ಇಲ್ಲಿ ನಮಗೆ ತ್ರೀ ಆಫ್ ಸೋರ್ಡ್ಸ್ ಇದೆ, ನೋಡಿದ್ರ ಇಲ್ಲಿ ಹೇಗೆ ಹರ್ಟ್ ಆಗಿದೆ. ಓಕೆ, ತುಂಬ ಹರ್ಟ್ ಆಗಿದೆ, ನಿಮಗೂ ಹರ್ಟ್ ಆಗಿರ್ಬೋದು, ಆ ವ್ಯಕ್ತಿಗೂ ಕೂಡ ಹರ್ಟ್ ಆಗಿರ್ಬೋದು. ಓಕೆ, ಸೊ ಒಂದು ರೀತಿಯಾದಂತಹ ಸ್ಕಾರ್ ಅಂತ ಹೇಳ್ತೀವಲ್ಲ, ಅದು ಆ ರೀತಿಯಾಗಿ ಇದೆ. ಓಕೆ, ಸೊ ಇಲ್ಲಿ ನಿಮ್ಗಿರುವಂತಹ ಮೆಸೇಜ್ ಏನು ಅಂತ ಅಂದರೆ, ಇದು ನೈಟ್ ಆಫ್ ಸೋರ್ಡ್ಸ್ ಅಂತ ಹೇಳ್ತೀವಿ. ನೈಟ್ ಆಫ್ ಸೋರ್ಡ್ಸ್ ಅಂತ ಅಂದರೆ ಉದ್ವೇಗಕ್ಕೆ ಒಳಗಾಗಿ ಒಂದು ಈ ನಿಮ್ಗಿರುವಂತಹ ಸಲಹೆ ಇದು. ಓಕೆ, ಸೊ ಕಂಟ್ರೋಲಲ್ಲಿ ಇರಲಿ ಅಂತ ಹೇಳಿ, ನೀವೇನು ಹೇಳ್ತಾ ಇದ್ದೀರಾ, ಏನು ಮಾಡಬೇಕು ಅಂತ ನಿಮ್ಮ ಇಂಟೆನ್ಷನ್ ಏನಿದೆ ಒಳ್ಳೇದಿದೆ. ಸೊ ಆ ಇಂಟೆನ್ಷನ್ನ ನೀವು ಅದನ್ನು ಒಂದು ಆ್ಯಕ್ಷನ್ಗೆ ತರಬೇಕಾದ್ರೆ ಸ್ವಲ್ಪ ಕಾಮಾಗಿರಬೇಕು, ಸ್ವಲ್ಪ ಸ್ಲೋ ಆಗಿ ಯೋಚನೆ ಮಾಡಿ ಮುಂದುವರಿಬೇಕು ಅನ್ನೋದು ಕೂಡ ಇಲ್ಲಿ ಇದೆ, ಆಯಿತಾ? ಅದಲ್ಲದೆ ಇನ್ನೊಂದು ಸಜೆಷನ್ ನಿಮ್ಗೇನಿದೆ ಅಂತಂದರೆ, ಒಂದು ಏನು ಅಂತಂದರೆ, ನಿಮಗೆ ಬೇಕಾದಷ್ಟು ಕೆಲಸಗಳು ಇರ್ಬೋದು. ಓಕೆ, ಬೇಕಾದಷ್ಟು ನೀವು ತುಂಬ ಬ್ಯುಸಿ ವ್ಯಕ್ತಿ ಇರ್ಬೋದು, ತುಂಬ ಕೆಲಸಗಳಿರ್ಬೋದು. ಸೊ ಇದೆಲ್ಲದಕ್ಕೂ ಈ ಎಮೋಷ್ನಲ್ ವಿಷಯಕ್ಕೆ ಅಥವಾ ಈ ಪ್ಯಾಚಪ್ ವಿಷಯಕ್ಕೆ ಯಾವುದಕ್ಕೂ ಸಮಯ ಇಲ್ದಂಗೆ ನೀವು ನಿಮ್ಮದೇ ಒಂದು ದಾರಿನಲ್ಲಿ ನೀವು ಹೋಗ್ತಾ ಇರ್ಬೋದು. ಬಟ್ ಆದರೆ ಜೀವನದಲ್ಲಿ ಕೆಲವೊಂದು ವಿಷಯಗಳು ಆ ಟೈಮ್ಗೆ ನೀವು ಅದು ಸರಿಪಡಿಸದೇ ಇದ್ದರೆ ಹಾಗೇನೆ ಆ ಬಿರುಕು ಬಿಡ್ತಾ ಆ ಬಿರುಕು ದೊಡ್ಡದಾಗ್ತಾ ಹೋಗ್ತಾ ಇರುತ್ತೆ ಅಲ್ವಾ? ಸೊ ಅದು ಸರಿಪಡಿಸೋದಕ್ಕೆ ಒಂದು ದಿವಸ ಆಗೋದೇ ಇಲ್ಲ. ಸೊ ಹಾಗಾಗಿ ಪ್ರಯಾರಿಟೀಸ್ ಏನಿದೆ ಅದನ್ನು ನೀವು ಬ್ಯಾಲೆನ್ಸ್ ಮಾಡಬೇಕು ಅನ್ನೋದು ಒಂದು ಕೂಡ ಇಲ್ಲಿ ನಿಮಗೆ ಇರುವಂತಹ ಮೆಸೇಜ್. ನಿಮ್ಮ ಪ್ರಯಾರಿಟೀಸ್ ಏನಿದೆ ಅದನ್ನು ನೀವು ಬ್ಯಾಲೆನ್ಸ್ ಮಾಡಬೇಕು ಅಂತ ಹೇಳಿ ಕೂಡ ಇಲ್ಲಿ ಒಂದು ಮೆಸೇಜ್ ಇದೆ. ಇದು Pisces ಮೀನರಾಶಿಗೆ ಇದ್ದಂತಹ ಒಂದು ಮೆಸೇಜ್. ಸೊ ಇದು ಎಲ್ರಿಗೂ ಅನ್ವಯಿಸದೇ ಇರ್ಬೋದು. ನಿಮ್ಗೆ ಇದರಿಂದ ಒಂದು ಮೆಸೇಜ್ ಸಿಕ್ಕಿದೆ, ಇಷ್ಟವಾಗಿದೆ ಅಂತ ಅಂದರೆ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತವಾಗ್ಲೂ ಮರಿಬೇಡಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.